ಆತ್ಮೀಯರೇ, ಎಲ್ರಿಗೂ ನಮಸ್ತೆ. ಸಮೀಕ್ಷೆ ಎರಡ್ ಸಾವಿರದ ಇಪ್ಪತ್ತೈದರ ಅಂತಿಮ ಘಟ್ಟದಲ್ಲಿ ಸಮೀಕ್ಷಾ ನಮೂನೆಯನ್ನು ಭರ್ತಿ ಮಾಡ್ತಕ್ಕಂಥದ್ದು, ಹಾಗೆ ಇನ್ನಿತರ ಸಮೀಕ್ಷೆಯ ಕೆಲಸ ಕಾರ್ಯಗಳನ್ನ ಯಾವ ರೀತಿ ಮಾಡ್ತಕ್ಕಂಥದ್ದು ಅನ್ನೋದನ್ನ ಸಂಪೂರ್ಣ ವಿಚಾರವನ್ನ ಈ ವಿಡಿಯೋದಲ್ಲಿ ತಮಗೆ ತಿಳಿಸ್ಕೊಡೋಕೆ ಇಷ್ಟಪಡ್ತೀನಿ. ಈ ಒಂದು ವಿಡಿಯೋನ ಪೂರ್ತಿ ಲೆಂತ್ ಜಾಸ್ತಿ ಇದೆ, ಪೂರ್ತಿ ನೋಡಿ ಅಂತ ಕೇಳ್ಕಂತ, ಕುಟುಂಬದ ಸದಸ್ಯರ ಸಂಖ್ಯೆ, U H I D number, no U H I D number, application I D, R R number, ಪೆಂಡಿಂಗ್ನ ಯಾವ ರೀತಿ Clear ಮಾಡ್ತಕ್ಕಂಥದ್ದು, ಸಮೀಕ್ಷಾ ನಮೂನೆಯನ್ನು ಯಾವ ರೀತಿ ಭರ್ತಿ ಮಾಡ್ತಕ್ಕಂಥದ್ದು ಅನ್ನೋದನ್ನ ತಿಳ್ಕೊಳ್ಳೋಣ. ಮೊದಲನೇದಾಗಿ ಈ ಒಂದು ಸಮೀಕ್ಷೆಯ ಪ್ರಮುಖ ಆ್ಯಪ್ ಏನಿದೆ, ಇದರಲ್ಲಿ ಬಂದು ಕುಟುಂಬದ ಒಂದು ಸದಸ್ಯರ ಸಂಖ್ಯೆ, ಗಂಡು ಹೆಣ್ಣು, ಮೃತಪಟ್ಟಿರ್ತಕ್ಕಂಥವ್ರು ಅಥವಾ ರಿಮೂವ್ ಮಾಡಿರ್ತಕ್ಕಂಥವ್ರ ಮಾಹಿತಿ ಬೇಕು ಅಂದ್ರೆ ಇಲ್ಲಿ ಅಪ್ಡೇಟ್ ಕಂಪ್ಲೀಟ್ ಸರ್ವೆ ಅಂತ ಏನಿದೆ ಇದರ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ನಾವು ಕುಟುಂಬದ ಮೊದಲನೇದಾಗಿ ಇಲ್ಲಿ ಸೆಲೆಕ್ಟ್ I D type ಅಂತ ಬರುತ್ತೆ. ಸೆಲೆಕ್ಟ್ I D ಟೈಪ್ನ ಇದ್ರ ಮೇಲೆ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಲ್ಲಿ ಮೊಬೈಲ್ ನಂಬರ್ ಆಪ್ಷನ್ ಇದೆ, ಅಪ್ಲಿಕೇಶನ್ I D ಇದೆ, ಆನಂತರ ರೇಷನ್ ಕಾರ್ಡ್ ಇದೆ. ಈ ಮೂರಲ್ಲಿ ಯಾವುದಾದ್ರೂ ಒಂದು ಆಪ್ಷನನ್ನು ತೆಗೆದುಕೋಬಹುದು. ಮೊಬೈಲ್ ನಂಬರ್ನ ತೆಗೆದುಕೊಂಡ್ರೆ ಬೆಸ್ಟು. ಇದು ನಮ್ಮ ಸಮೀಕ್ಷೆಯ ದೃಢೀಕರಣ ಈ ರೀತಿ ಫಾರ್ಮೆಟಲ್ಲಿ ಕೊನೆ ಅಂತಿಮವಾಗಿ ಏನು ಬರ್ಕೊ ಬಂದಿದ್ದೀವಿ. ಇದರಲ್ಲಿ ಮೊಬೈಲ್ ನಂಬರ್ ನಾವು ಎಂಟ್ರಿ ಮಾಡೇ ಮಾಡಿರ್ತೀವಿ. ಇಲ್ಲಿ ಮೊಬೈಲ್ ನಂಬರ್ನ ಇಲ್ಲಿ ಬರ್ದಿದ್ದೀವಿ. ಈ ಮೊಬೈಲ್ ನಂಬರ್ನ ತೆಗೆದುಕೊಂಡು ಅಲ್ಲಿ ಆನ್ಲೈನಲ್ಲಿ ನಾವು ಏನು ಫೀಡ್ ಮಾಡ್ದೋ ಅದೇ ನಂಬರ್ ಆಗಿರುತ್ತೆ. ಇನ್ ಕೇಸ್ ಈ ಮೊಬೈಲ್ ನಂಬರ್ ಇಲ್ಲದ್ರೆ ಎಚ್ ಎಚ್ ನಂಬರ್ ಅಂದರೆ ಅಪ್ಲಿಕೇಶನ್ I D, ಸಮೀಕ್ಷೆ ಪೂರ್ತಿ ಕಂಪ್ಲೀಟ್ ಆದಮೇಲೆ ಬರ್ತಕ್ಕಂಥ ನಂಬರ್ ಏನಿದೆ ಅದನ್ನು ಇಲ್ಲಿ ಕೊಟ್ಟರು ಆಗುತ್ತೆ. ಅಪ್ಲಿಕೇಶನ್ I D ಅಥವಾ ಮೊಬೈಲ್ ನಂಬರು ಇಲ್ಲಿ ಟೈಪ್ ಮಾಡಬೇಕು. ಕೆಳಗಡೆ ಟೈಪ್ ಮಾಡಿ ಸಬ್ಮಿಟನ್ನು ಕೊಡಬೇಕು. ಟೈಪ್ ಮಾಡಿ ಸಬ್ಮಿಟನ್ನು ಕೊಟ್ಟ ನಂತರ ನಮಗೆ ಈ ಒಂದು ಆ ಮನೆಯ ಬಗ್ಗೆ ಇಷ್ಟು ಡೀಟೇಲ್ ಸಿಗುತ್ತೆ. ಇಲ್ಲಿ ನಮಗೆ ಅಪ್ಲಿಕೇಶನ್ I D ಸಿಗುತ್ತೆ. ಅಂದರೆ ನಾವು ಸಮೀಕ್ಷೆನ ಆನ್ಲೈನಲ್ಲಿ ಫೀಡ್ ಮಾಡಿ ಎಲ್ಲ ಕ್ವಶನ್ಗೆ ಆನ್ಸರ್ ಮಾಡಿದ ಮೇಲೆ ಬರೋಂಥ ನಂಬರು ಇಲ್ಲಿ ಸಿಗುತ್ತೆ. ಇಲ್ಲಿ ಗಂಡು ಹೆಣ್ಣು ಆ ಕುಟುಂಬ ಸದಸ್ಯರ ಹೆಸರು ಬರುತ್ತೆ. ಇದನ್ನ ಕ್ಲಿಕ್ ಮಾಡಿದರೆ ನಮಗೆ ಅವರ ಸಂಪೂರ್ಣ ವಿಚಾರನೂ ಸಹ ಕ್ಲಿಯರ್ ಸಿಗುತ್ತೆ. ಎರಡನೇದು U H I D number ಮತ್ತು ಅಪ್ಲಿಕೇಶನ್ I D number ಬೇಕು ಅಂದರೆ ಇಲ್ಲಿ ನಾವು ಏನು ಕಾಣಿಸ್ತಾ ಇದೆ ಸಂಖ್ಯೆಗಳು ಟಾರ್ಗೆಟು, ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ನಮಗೆ ಡೇಟು, ಟೈಮು ಮತ್ತು U H I D number ಮತ್ತು application I D number, H H number ಇದಿಷ್ಟು ಸಹ ನಮಗಿಲ್ಲಿ ಲಭ್ಯ ಇದೆ. ಇಲ್ಲಿ ಕಂಪ್ಲೀಟೆಡ್ ಸರ್ವೆ, ನಾವೇನು ಕಂಪ್ಲೀಟ್ ಸರ್ವೆ ಮಾಡಿದ್ದೀವಿ ಅಷ್ಟು ಮನೆಗಳದ್ದು ಇಷ್ಟು ಅಷ್ಟು ಮನೆಗಳದ್ದು detail, U H I D, application I D number ಅಂದರೆ ಕೊನೆಯದಾಗಿ ಫೈನಲ್ ಆಗಿ ಸಬ್ಮಿಟ್ ಮಾಡ್ತೀವಲ್ಲ ಅದು, ನಂತರ U H I D number ಇಲ್ಲಿ ಸಿಗುತ್ತೆ.
ಹಾಗೆ ಡೇಟು ಮತ್ತು ಟೈಮು ಸಹ ಇದೆ. ಇಲ್ಲಿ ನಾವು ಎಲ್ಲ ಮನೆದು ಸಹ ನೋಡ್ಕೊಂಡು ನೋಡ್ಕೋಬಹುದು. ಇಲ್ಲಿ ನಮಗೆ ನೆಕ್ಸ್ಟು ಅಥವಾ ಪ್ರಿವ್ಯೂ ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟ್ ಅಂತ ಹೋದರೆ ಮುಂದೆ ಇಲ್ಲಿ ಇರ್ತಕ್ಕಂಥವು ಅಷ್ಟೇ ಮನೆಗಳಲ್ದಲೆ ಮೇಲೆ ಸ್ಕ್ರಾಲ್ ಮಾಡಿ ಇಲ್ಲಿ ಎಲ್ಲ ಮನೆಗಳಲ್ಲೂ ಸಹ ಡೀಟೇಲ್ಸ್ ಇಲ್ಲಿ ಸಿಗುತ್ತೆ. ಇಲ್ಲಿ ನೆಕ್ಸ್ಟ್ ಕೊಟ್ಟರೆ ಮುಂದಿನ ನೆಕ್ಸ್ಟ್ ಹಿಂದೆ ಮಾಡಿರ್ತಕ್ಕಂಥ ಮನೆಗಳದ್ದು ಇಲ್ಲಿ ಡೀಟೇಲ್ ನಮಗೆ ಸಿಗ್ತಾ ಹೋಗುತ್ತೆ. ಕಂಪ್ಲೀಟೆಡ್ ಸರ್ವೆನಲ್ಲಿ ಬರ್ತಕ್ಕಂಥದ್ದು ಇದು. ಇಲ್ಲಿ ನೆಕ್ಸ್ಟ್ ಕೊಟ್ಕೊಂಡು ಹೋಗ್ತಕ್ಕಂಥದ್ದು. ಇನ್ನು ಕೆಲವೊಂದು ಪ್ರಿವ್ಯೂ ಕೊಟ್ಟರೆ ನಮಗೆ ಬ್ಯಾಕ್ ಬರುತ್ತೆ, ನೆಕ್ಸ್ಟ್ ಕೊಟ್ಟರೆ ಮುಂದಕ್ಕೆ ಹೋಗುತ್ತೆ. ನೆಕ್ಸ್ಟ್ ಕೊಟ್ಕೊಂಡು ಕೊಟ್ಕೊಂಡು ಮುಂದಕ್ಕೆ ಹೋಗಬೇಕು. ಲಾಸ್ಟು ನಾವು ಪ್ರಾರಂಭದಲ್ಲಿ ಮಾಡಿದ ಮೊದಲನೇ ಮನೆ ತನಕಲೂ ಸಹ ಇದರಲ್ಲಿ ಹೋಗಿ ನೋಡ್ಬೋದು. ಇಲ್ಲಿ ಟ್ರೂ ಮತ್ತು ಫಾಲ್ಸ್ ಅಂತ ಇದೆ. ಫಾಲ್ಸ್ ಅಂತ ಅಂದರೆ already U H I D ಏನು ಸ್ಟಿಕ್ಕರ್ ಮೇಲೆ ಬರೆದಿದ್ದಾರೆ ಅದೇ ಯು ಎಚ್ ಐ ಡಿ ಬಳಕೆ ಮಾಡ್ಕೊಂಡು ನಾವು ಮಾಡಿದ್ದೀವಿ ಅಂದರೆ ಅದು ಟ್ರೂ ಅಂತ ಇರುತ್ತೆ, ಅಲ್ಲ ಫಾಲ್ಸ್ ಅಂತ ಇರುತ್ತೆ. ಟ್ರೂ ಅಂತ ಅಂದರೆ ನಾವು ಅಲ್ಲಿ ಕೊಟ್ಟಿರ್ತಕ್ಕಂಥ ಯು ಎಚ್ ಐ ಡಿ ನಮಗೆ ಸಿಕ್ಕಿಲ್ಲ, ಹೊಸ U H I D create ಮಾಡಿ no U H I D ಮಾಡಿ ಏನು ಮಾಡಿದ್ವಿ ಅದು ಟ್ರೂ ಅಂತ ಇರುತ್ತೆ. ಈಗ ಮೂರನೇ ವಿಚಾರ ಬಂದು ಇನ್ನೊಂದು ಆರ್ ಆರ್ ನಂಬರ್ನ ತಿಳ್ಕೊಳ್ತಕ್ಕಂಥದ್ದು ಮತ್ತು ಎಚ್ ಎಸ್ ನಂಬರ್ ಅಂದರೆ U H I D number ಮತ್ತು ಆರ್ ಆರ್ ನಂಬರ್ನ ತಿಳ್ಕೊಳ್ಳಿಕ್ಕೆ ಈ ರೀತಿ ಒಂದು ಲಿಂಕ್ ಕೊಟ್ಟಿದ್ದಾರೆ. ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಇದರ ಒಂದು ಯೂಸರ್ ನೇಮು ಪಾಸ್ವರ್ಡು ಅಡ್ಮಿನ್ ಅಂತ user name password admin at one two three ಅಂತ ಈ ಲಿಂಕನ್ನು ನಾನು ನನ್ನ ಯೂಟ್ಯೂಬ್ ಕಮೆಂಟ್ ಬಾಕ್ಸಲ್ಲಿ ಹಾಕಿರ್ತೀನಿ. ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ನಮಗೆ ಈ ರೀತಿ ಹೋಮ್ ಪೇಜ್ ಬರುತ್ತೆ. ಇಲ್ಲಿ ಲಾಗಿನ್ ಆಗಲಿಕ್ಕೆ ಅಕೌಂಟ್ ಪೇಜ್ ಬರುತ್ತೆ, ಲಾಗಿನ್ ಟು ಅಕೌಂಟ್ ಅಂತ. ಇಲ್ಲಿ ಯೂಸರ್ ನೇಮು ಪಾಸ್ವರ್ಡು ಎಂಟ್ರಿ ಮಾಡಿ ವೆರಿಫೈ ಆ್ಯಂಡ್ ಲಾಗಿನ್ ಅಂತ ಕೊಡಬೇಕು. ಈಗಾಗಲೇ ಹೇಳಿದೆ ಯೂಸರ್ ನೇಮು ಅಡ್ಮಿನ್ ಅಂತ, ಎ ಫಸ್ಟ್ ಕ್ಯಾಪ್ಸು ಅಡ್ಮಿನ್ನ ಯೂಸರ್ ನೇಮಲ್ಲಿ, ಇದರಲ್ಲಿ ಪಾಸ್ವರ್ಡಲ್ಲೂ ಎ ಕ್ಯಾಪ್ಸೇ ಬರುತ್ತೆ. Admin at one two three ಇಲ್ಲಿ ಅಡ್ಮಿನ್ ಇದು ಪಾಸ್ವರ್ಡು ಯೂಸರ್ ನೇಮ್ ನೋಡ್ಕೊಳ್ಳಿ. ವೆರಿಫೈ ಆ್ಯಂಡ್ ಲಾಗಿನ್ ಅಂತ ಕೊಟ್ಟರೆ ನೆಕ್ಸ್ಟ್ ಇದರಲ್ಲಿ ನಮಗೆ ಅದೇ ಹೇಳ್ದಂಗೆ ಎಚ್ ಎಸ್ ನಂಬರ್ ಸಿಗುತ್ತೆ ಮತ್ತು ಆರ್ ಆರ್ ನಂಬರ್ ಸಿಗುತ್ತೆ. ಇದನ್ನು ಮೇಲೆ ಸ್ಕ್ರಾಲ್ ಮಾಡಿ, ಮೇಲೆ ಸ್ಕ್ರಾಲ್ ಮಾಡಿದರೆ ನಮಗೆ ಇಡೀ ರಾಜ್ಯದ ಎಲ್ಲ ಡಿಸ್ಟಿಕ್ಗಳು ಶೋ ಆಗ್ತವೆ. ಈ ಡಿಸ್ಟಿಕ್ಗಳ ಈ ಬ್ಲೂ ಕಲರ್ ಏನಿದೆ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇವೇ ಲಿಂಕು, ಆ ಡಿಸ್ಟಿಕ್ ಹೆಸರ ಮೇಲೆ ಕ್ಲಿಕ್ ಮಾಡಬೇಕು. ನಾನು ಹಾಸನ್ ಡಿಸ್ಟಿಕ್ ಸೆಲೆಕ್ಟ್ ಮಾಡ್ತೀನಿ, ಕ್ಲಿಕ್ ಮಾಡ್ತೀನಿ.
ಆನಂತರ ನೆಕ್ಸ್ಟ್ ಮತ್ತೆ ಈ ಥರ ಸ್ಕ್ರೀನ್ ಬರುತ್ತೆ. ಇಲ್ಲಿ ಮೇಲೆ ಸ್ಕ್ಯಾನ್ ಮಾಡಿ ಸ್ಕ್ರಾಲ್ ಮಾಡಿ ಇದನ್ನ ಡೆಸ್ಕ್ಟಾಪ್ ಸೈಟ್ಗೆ ಹಾಕೊಂಡ್ರೆ ಫುಲ್ ಸ್ಕ್ರೀನ್ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ಮತ್ತೆ ಇಲ್ಲಿ ತಾಲೂಕುಗಳು ಓಪನ್ ಆಗ್ತವೆ. ಹಾಸನ ಡಿಸ್ಟಿಕಲ್ಲಿರೋಂಥ ಎಲ್ಲ ತಾಲೂಕುಗಳು. ನಾನು ಹಾಸನ ತಾಲೂಕು ಮತ್ತು ಅದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಇಲ್ಲಿ ವ್ಯೂ ಅಂತ ಕೊಟ್ಟಿದ್ದಾರೆ. ನಮಗೆ ಇಲ್ಲಿ ವ್ಯೂ ಬೇಕು, ಮ್ಯಾಪ್ ಇದೆ, ಡೌನ್ಲೋಡ್ ಇದೆ. ಓಕೆ, ವ್ಯೂ ಮೇಲೆ ತಗೊಳ್ಳಿ. ಇಲ್ಲಿ ಅರ್ಬನ್ ರೂರಲ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ರೂರಲ್ ಸೆಲೆಕ್ಟ್ ಮಾಡ್ಕೊಂತೀನಿ. ರೂರಲ್ ಮೇಲೆ ಹಾಸನ ಅದೇ ಒಂದು ತಾಲೂಕು ಅಂತ ಸೆಲೆಕ್ಟ್ ಮಾಡ್ಕೊಂಡು ರೂರಲ್ ಮೇಲೆ ಕ್ಲಿಕ್ ಮಾಡ್ತೀನಿ. ರೂರಲ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಮೇಲೆ ಬರ್ತಾ ಹೋಗ್ತಾ ನೋಡ್ತಾ ಹೋಗ್ಬೋದು. ನಾವು ಏನು ಸೆಲೆಕ್ಟ್ ರೂರಲಲ್ಲಿ ಹಾಸನ ತಾಲೂಕಲ್ಲಿರೋ ಹೋಬ್ಳಿಗಳು ಇಲ್ಲಿ ಶೋ ಆಗ್ತವೆ. ಎಲ್ಲ ಹೋಬ್ಳಿಗಳು ಸಹ ಇಲ್ಲಿ ಇದೆ. ನಮಗೆ ಸಂಬಂಧಪಟ್ಟಂಥ ಹೋಬ್ಳಿ ಇದನ್ನ ಸೆಲೆಕ್ಟ್ ಮಾಡ್ತೀನಿ. ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಆ ಆ ಹೋಬ್ಳಿ ಹೆಸರು ಮೇಲೆ ಕ್ಲಿಕ್ ಮಾಡ್ತೀನಿ. ಹೋಬ್ಳಿ ಹೆಸರು ಮೇಲೆ ಕ್ಲಿಕ್ ಮಾಡಿದಾಗ ಅಲ್ಲಿ ಆ ಹೋಬ್ಳಿಲಿರ್ತಕ್ಕಂಥ ಜಿ ಪಿ ಅಂದರೆ ಗ್ರಾಮ ಪಂಚಾಯತಿಗಳನ್ನ ಇಲ್ಲಿ ತೋರಿಸುತ್ತೆ. ಎಷ್ಟು ಜಿ ಪಿ ಅಂದರೆ ಗ್ರಾಮ ಪಂಚಾಯತಿ ಅಂತ ಇಲ್ಲಿ ಗ್ರಾಮ ಪಂಚಾಯತಿಗಳ ಹೆಸರು ತೋರಿಸುತ್ತೆ. ನಮಗೆ ಸಂಬಂಧಪಟ್ಟಂಥ ಗ್ರಾಮ ಪಂಚಾಯತಿ ಮೇಲೆ ಅದರಲ್ಲಿ ಆ ಗ್ರಾಮ ಪಂಚಾಯತಿ ಹೆಸರು ಮೇಲೆ ಕ್ಲಿಕ್ ಮಾಡ್ತೀನಿ. ಇಲ್ಲಿ ನೋಡ್ಬೋದು ಡಿಸ್ಟಿಕ್ ನಾವು ಸೆಲೆಕ್ಟ್ ಮಾಡಿದಂಥವು ಇಲ್ಲಿ ಮೇಲೆ ಶೋ ಆಗ್ತಾ ಹೋಗ್ತವೆ. ಸೊ ಮಡೆನೂರು ಗ್ರಾಮ ಪಂಚಾಯತಿ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಆ ಗ್ರಾಮ ಪಂಚಾಯತಿಲಿ ಎಷ್ಟು ಜನ ನಾವು ಸಮೀಕ್ಷಾದಾರರು ಇದ್ದೀವಿ, ಎಷ್ಟು ಬ್ಲಾಕ್ಗಳನ್ನ ಮಾಡಿದ್ದಾರೆ ಅಷ್ಟು ಇಲ್ಲಿ ತೋರಿಸುತ್ತೆ. ನಾನು ಮತ್ತೆ ಅಲ್ಲಿ ಕೊಟ್ಟಿರ್ತಕ್ಕಂಥ ಸಮೀಕ್ಷಾದ ಸ ಬ್ಲಾಕ್ಗಳು ಯಾವುದು ಊರು ಅಥವಾ ಬ್ಲಾಕ್ ಯಾವುದು ಇದೆ ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಅಲ್ಲಿ ಕೊಟ್ಟಿದ್ದಾರೆ ವ್ಯೂ ಅಂತ ಕೊಟ್ಟಿದ್ದಾರೆ. ಎಷ್ಟು ಒಂದೊಂದು ಬ್ಲಾಕಿಗೆ ಒಬ್ಬೊಬ್ರು ಇದ್ದಾರೆ, ಇಬ್ಬರಿದ್ದಾರೆ, ನಾಲ್ಕು ಜನನೂ ಸಹ ಇದ್ದಾರೆ. ಅವರ ನಾಲ್ಕು ಜನದ ಡೀಟೇಲ್ಸು ಸಿಗುತ್ತೆ. ಒಂದೊಂದು ಬ್ಲಾಕ್ ಮೇಲೆ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಮತ್ತೆ ಆ ವಿಲೇಜನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಈಗ ಜಿ ಪಿ ಆಯಿತು, ವಿಲೇಜ್ ಆಯಿತು. ವಿಲೇಜನ್ನ ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಮತ್ತೆ ಮೇಲೆ ಸ್ಕ್ರಾಲ್ ಮಾಡಿ ಆ ವಿಲೇಜಲ್ಲಿ ಒಂದು ವಿಲೇಜಲ್ಲಿ ಈಗ ನಾಲ್ಕು ಜನ ಕೊಟ್ಟಿದ್ದಾರೆ. ಕೆಲವೊಂದು ಒಬ್ಬರೇ ಕೊಟ್ಟಿದ್ದಾರೆ ಅಂತ ಹೇಳಿದೆ, ಕೆಲವು ಕಡೆ ಎರಡು ಕೊಟ್ಟಿದ್ದಾರೆ. ಇಲ್ಲಿ ನಾಲ್ಕು ಜನ ಒಂದೇ ವಿಲೇಜ್ ಮಡೆನೂರಲ್ಲಿ ನಾಲ್ಕು ಜನ ಇದ್ದಾರೆ. ಸೊ ನಾಲ್ಕು ಜನದಲ್ಲಿ ನಮ್ಮ ಕೋಡು ಬ್ಲಾಕ್ ಕೋಡ್ ಇರ್ತಕ್ಕಂಥದ್ದು ಏನಿದೆ ಅದನ್ನ ನೋಡ್ಕೊಂಡು ಇಲ್ಲಿ ಅಪ್ಲಿಕೇಶನ್ ಆಕ್ಷನ್ ಅಂತ ಇದೆ, ಅಲ್ಲಿ ವ್ಯೂ ಅಂತ ಕೊಟ್ಟಿದ್ದಾರೆ. ಇದು ಕ್ಲೋ ಕೋಡು, ನನ್ನ ಬ್ಲಾಕ್ ಕೋಡು. ಮನೆಗಳು ಯು ಎಚ್ ಐ ಡಿ ಎಂಬತ್ತೊಂದು ಮನೆ ಅಲಾಟ್ ಮಾಡಿರ್ತಕ್ಕಂಥದ್ದು. ಯು ಎಚ್ ಐ ಡಿ ಎಂಬತ್ತೊಂದು ಮನೆ ಇದ್ದಾವೆ. ಇಲ್ಲಿ ನಮಗೆ ಆಕ್ಷನ್ ಅಂತ ಏನು ಕಾಲಮ್ ಇದೆ ಅದರಲ್ಲಿ ವ್ಯೂ ಅಂತ ಇಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇದ್ರ ಮೇಲೆ ಕ್ಲಿಕ್ ಮಾಡಿ ನಮಗೆ ಫೈನಲ್ ಆಗಿ ಯು ಎಚ್ ಐ ಡಿ ನಂಬರ್ಗಳು ಸಿಗ್ತವೆ ಮತ್ತು ಆರ್ ಆರ್ ನಂಬರು ಸಹ ಸಿಗುತ್ತೆ.
U H I D ನಂಬರ್ಗಳಿದ್ದಾವೆ. ಇಲ್ಲಿ ನಾವು ಮಾಡಿರೋಂಥ ನಮ್ಮದೇ ಬ್ಲಾಕ್ ಅಂತ ಇಲ್ಲಿ ಮೇಲಿಂದ ಬೇಕಾದ್ರೆ ನೋಡ್ಕೋಬಹುದು. ಎಲ್ಲ taluk, G P, village, block, block code ಹೇಗೆ ತಗೊಳೋದು, ಎಲ್ಲಿರುತ್ತೆ ಅನ್ನೋದನ್ನು ಒಂದ್ಸಲ ಪೃಥಾ ಆ್ಯಪಲ್ಲಿ ಸಿಗುತ್ತೆ, ಅದನ್ನು ತಮಗೆ ತಿಳಿಸ್ಕೊಡ್ತೀನಿ. ಇಲ್ಲಿ U H I D number ಮತ್ತು ಆರ್ ಆರ್ ನಂಬರ್ಗಳು ಎಲ್ಲ ಎಂಬತ್ತೊಂದು ಮನೆದು ಸಹ ನಮಗೆ ಇಲ್ಲಿ ಸಿಗುತ್ತೆ. ಇನ್ನು ಲ್ಯಾಟಿಟ್ಯೂಡ್, ಲ್ಯಾಂಗಿಟ್ಯೂಡ್ ಇದೆ, ಅದೇನು ನಮಗೆ ಬೇಕಾಗಲ್ಲ. ಇವು ಒಂದಕ್ಕೊಂದು ಲಿಂಕ್ ಇರುತ್ತೆ, ಈ ಲಿಂಕ್ ಮುಖಾಂತರ ತೆಗೆದುಕೋಬಹುದು. ಇನ್ನು ಇದು ಎಕ್ಸೆಲ್ ಸಹ ನಮಗೆ ಬೇರೆ ಇದೇನು ಸಿಗಲ್ಲ. ಎಕ್ಸೆಲ್ ಅಲ್ಲಿ ಬರೀ ಅದಷ್ಟು ಡೀಟೇಲ್ ಮಾತ್ರ ಸಿಗುತ್ತೆ. ಎಷ್ಟು ಜನ ಸಮೀಕ್ಷೆದಾರರು ಇದ್ದೀವಿ, ಅವ್ರಿಗೆ ಎಷ್ಟು ಮನೆಗಳ ಅಲಾಟ್ ಮಾಡಿದ್ದಾರೆ, ಯು ಎಚ್ ಐ ಡಿ ನಂಬರ್ಗಳು ಎಷ್ಟಿದಾವೆ ಅನ್ನೋದಷ್ಟೇ ಮಾಹಿತಿ ಇಲ್ಲಿ ನಮಗೆ ಇದರಲ್ಲಿ ಸಿಗುತ್ತೆ. ನಮ್ಮ ಬ್ಲಾಕ್ ಕೋಡ್ ಯಾವುದು ಅಂತ ನೋಡ್ಕೋಬೋದು. ಇನ್ನು ನೆಕ್ಸ್ಟ್ ಪೆಂಡಿಂಗನ್ನು Clear ಮಾಡೋದು ಹೇಗೆ ಅನ್ನೋದನ್ನ ನೋಡೋಣ. ಮೇನ್ ನಮ್ಮ ಸರ್ವೆ ಆ್ಯಪಲ್ಲಿ ಬಂದರೆ ಪೆಂಡಿಂಗ್ ಯಾ ಎಷ್ಟಿದೆ ಅನ್ನೋದನ್ನ ನೋಡ್ಕೋಬೋದು. ಇಲ್ಲಿ ಎರಡು ಎರಡು ಕಡೆ ನಮಗೆ ಪೆಂಡಿಂಗ್ ಮಾಹಿತಿ ಸಿಗುತ್ತೆ. ಒಂದು ಈ ಸಂಖ್ಯೆ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ಕಂಪ್ಲೀಟೆಡ್ ಆಗಲೇ ನೋಡಿದ್ವಲ್ಲ, ಅದೇ ರೀತಿ ಇಲ್ಲಿ ಪಕ್ಕದಲ್ಲಿ ಪೆಂಡಿಂಗ್ ಅಂತ ಇದೆ. ಈ ಪೆಂಡಿಂಗ್ ಮೇಲೆ ಕ್ಲಿಕ್ ಮಾಡಿದರೆ ಎಷ್ಟು ಮನೆಗಳು ಇಲ್ಲಿ ಪೆಂಡಿಂಗ್ ಇದೆ ಅಂತ ತೋರಿಸುತ್ತೆ. ಮೂರು ಮನೆಗಳು ಇಲ್ಲಿ ಪೆಂಡಿಂಗ್ ಇದೆ. ಇಲ್ಲಿ ಬರಲಿಲ್ಲ ಅಂತ ಅಂದ್ರೆ Pending Clear ಆಗಿದೆ ಅಂತ ಅಂತ ಅನ್ಕೋಬೇಕು. ಝೀರೋ. ಈ ಪೆಂಡಿಂಗ್ ನಮ್ಮ ಮೇಲ್ವಿಚಾರಕರು Clear ಮಾಡಿರ್ತಾರೆ. ಸೊ ಇನ್ನೂ ಒಂದು ವಿಧಾನದಲ್ಲಿ ಸ್ಟಾರ್ಟ್ ನ್ಯೂ ಸರ್ವೆ ಇದೆಯಲ್ಲ, ಅಲ್ಲೂ ಸಹ ಇಲ್ಲಿ U H I D search U H I D ಇಲ್ಲಿ ಕೊಟ್ಟರು ಇಲ್ಲೂ ಸಹ ನಮಗೆ ಆ ಪೆಂಡಿಂಗ್ಗಳು ಇಷ್ಟಿದೆ ಅಂತ ತೋರಿಸುತ್ತೆ. ಈ ಪೆಂಡಿಂಗ್ಗಳು ಇಷ್ಟಿದೆ, ಇದನ್ನ ಯಾವ ರೀತಿ Clear ಮಾಡ್ತಕ್ಕಂಥದ್ದು, ನಾವು ಏನು ಮಾಹಿತಿನ ಕೊಡಬೇಕು, ಈ ಏನಕ್ಕೆ ಸಂಬಂಧಪಟ್ಟಂತೆ ಇವು ಪೆಂಡಿಂಗ್ ಆಗಿರ್ತವೆ ಅಂದ್ರೆ, ಒಂದು ಖಾಲಿ ಮನೆಗಳಾಗಿರ್ತವೆ. ಖಾಲಿ ಮನೆಗಳು, ಕೊಟ್ಟಿಗೆ, ಅಂಗಡಿ, ದೇವಸ್ಥಾನಕ್ಕೆ ಏನು ಸ್ಟಿಕ್ಕರ್ನ ಅಂಟಿಸಿ U H I D create ಮಾಡಿದ್ದಾರೆ ಅವಾಗಿರ್ತವೆ. ಎರಡನೇದು ಇನ್ನೊಂದು ಎರಡನೇದು ಅಂದ್ರೆ ಪೆಂಡಿಂಗ್ಗಳು ಬೇರೆಯವರು ಕಂಪ್ಲೀಟ್ ಮಾಡಿರೋ ಹೌಸ್ ಆಗಿರ್ತವೆ. ಅಂದ್ರೆ ನಮ್ಮ ಪಕ್ಕದ ಬ್ಲಾಕ್ನವರು ಏನ್ ಮಾಡಿರ್ತಾರೆ, no U H I D ಹಾಕೊಂಡು ಏನ್ ಮಾಡಿರ್ತಾರೆ, ಅವು ಕಂಪ್ಲೀಟ್ ಆಗಿರ್ತಕ್ಕಂಥವು ಆಗಿರ್ತವೆ. ಅವಕ್ಕೆ ಇಷ್ಟು ಮಾಹಿತಿನ ನಾವು ಮೇಲ್ವಿಚಾರಕರಿಗೆ ಕೊಡಬೇಕು. ಕಂಪ್ಲೀಟೆಡ್ ಹೌಸ್ ಅಂತ ಏನಂತ ಅಂದ್ರೆ, ಕಂಪ್ಲೀಟೆಡ್ ಆಗಿರೋದಕ್ಕೆ ಸಂಬಂಧಪಟ್ಟಂತೆ U H I D number, R R number ಅಥವಾ ಖಾಲಿ ಮನೆ, ಅದರ ಒಂದು ಲೊಕೇಶನ್ನು ಮತ್ತು ಅದರ ಫೋಟೋ, ಇಷ್ಟನ್ನು ಮೇಲ್ವಿಚಾರಕರಿಗೆ ಕೊಟ್ಟರೆ ಅವರು ಡಿಲೀಟನ್ನು ಮಾಡ್ತಾರೆ. ನೆಕ್ಸ್ಟ್ ನಮಗೆ ಪೃಥಾ ಆ್ಯಪಲ್ಲಿ ಆರ್ ಆರ್ ನಂಬರು ಮತ್ತು ಎಚ್ ಎಸ್ ನಂಬರು ಅಂದರೆ U H I D number ಸಹ ಲಭ್ಯ ಇದೆ. ಇಲ್ಲಿ ಎಚ್ ಎಸ್ ನಂಬರನ್ನ ನೋಡ್ಬೋದು.
ಇಲ್ಲಿ ಯು ಎಚ್ ಐ ಡಿ ಅಂತ ಕೆಳಗಡೆ ಏನು ಆಪ್ಷನ್ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ನಮಗೆ ಇಲ್ಲಿ ಎಚ್ ಎಸ್ ನಂಬರು ಅಂದರೆ U H I D number ಮತ್ತು ಆರ್ ಆರ್ ನಂಬರು ಇಲ್ಲೂ ಸಹ ನಮಗೆ ಲಭ್ಯತೆ ಇದೆ. ಎಲ್ಲವೂ ಸಹ ಇಲ್ಲಿ ಸಿಗಲಿಲ್ಲ ಅಂದರೆ ಹಿಂದೆ ಹೇಳಿದ್ನಲ್ಲ, ಅಲ್ಲಿ ಎಚ್ ಎಸ್ ಮತ್ತು ಆರ್ ಆರ್ ನಂಬರು ಅಲ್ಲೂ ಸಹ ನಮಗೆ ತುಂಬ ಚೆನ್ನಾಗಿ ಮಾಹಿತಿ ಸಿಗುತ್ತೆ. ಈಗ ಕೊನೆಯದಾಗಿ ನಮೂನೆಯನ್ನು ಯಾವ ರೀತಿ ಭರ್ತಿ ಮಾಡ್ತಕ್ಕಂಥದ್ದು, ಫೈನಲ್ ಫಾರ್ಮೆಟ್ ಅಂತ ಒಂದು ನಮೂನೆಯನ್ನು ಕೊಟ್ಟಿದ್ದಾರೆ. ಈ ನಮೂನೆಯನ್ನು ಭರ್ತಿ ಮಾಡೋದು ಹೇಗೆ ಅಂತ ನೋಡೋಣ. ಇಲ್ಲಿ ಮೊದಲನೇದಾಗಿ ನಮೂನೆಯನ್ನು ಭರ್ತಿ ಮಾಡಲಿಕ್ಕೆ ತಾಲೂಕನ್ನು ಕೇಳುತ್ತೆ. ಸಮೀಕ್ಷೆದಾರರ ಹೆಸರನ್ನ ಇಲ್ಲಿ ಟೈಪ್ ಮಾಡಬೇಕು. ಆನಂತರ ಅವರ ಬ್ಲಾಕ್ I ಡಿನ ಟೈಪ್ ಮಾಡಬೇಕು. ಬ್ಲಾಕ್ I D ಎಲ್ಲಿ ಸಿಗುತ್ತೆ, ಇದು ಏನು ಅನ್ನೋದಾದರೆ ಇದು ಬ್ಲಾಕ್ I ಡಿಗೆ ಸಂಬಂಧಪಟ್ಟಂತೆ ನಮಗೆ ಪೃಥಾ ಆ್ಯಪಲ್ಲಿ ಸಿಗುತ್ತೆ. ಪೃಥಾ ಆ್ಯಪಲ್ಲಿ ಇಲ್ಲಿ ಸ್ಟಾರ್ಟಿಂಗು ನಮ್ಮ ಓಮ್ ಅಂತ ಏನಿದೆ ಇದರಲ್ಲಿ ವಿ ವ್ಯೂವರ್ ಇದರಲ್ಲಿ ಬ್ಲಾಕ್ I D ಇಲ್ಲಿ ಇದೆ. Five one seven nine eight eight ಏನಿದೆ ಇದು ಬ್ಲಾಕ್ I D, ಅದನ್ನು ಇಲ್ಲಿ ಬ್ಲಾಕ್ I D ಜಾಗದಲ್ಲಿ ಬರೀಬೇಕು. ಆನಂತರ ಆರ್ ಆರ್ ನಂಬರ್ನ ಎಲ್ಲ ಪ್ರತಿ ಮನೆದು ಆರ್ ಆರ್ ನಂಬರ್ನ ಬರೀಬೇಕು. ಅದ್ರ ಜೊತೆಗೆ ಇಲ್ಲಿ ಎಷ್ಟು ಮನೆ ಅಸೈನ್ ಆಗಿದೆ, ಅದರಲ್ಲಿ ಎಷ್ಟು ನಾವು ಕಂಪ್ಲೀಟ್ ಮಾಡಿದ್ದೀವಿ, ಎಷ್ಟು ಕ್ಲೋಸ್ ಆಗಿದೆ ಅಂದರೆ ಮೇಲ್ವಿಚಾರಕರು ಇದನ್ನಷ್ಟನ್ನು ಪೆಂಡಿಂಗ್ ಇಲ್ದಂಗೆ ಕ್ಲೋಸ್ ಆಗಿರ್ತಕ್ಕಂಥದ್ದನ್ನು ಸಂಖ್ಯೆನ ಬರೀಬೇಕು, ಝೀರೋ ಬರುತ್ತೆ. ಇನ್ನು ನಮ್ಮ K two recipient I D ನಂಬರ್ನ ಬರೀಬೇಕು, ಸೂಪರ್ವೈಸರ್ ನೇಮು ಮತ್ತು ಅವರ ಮೊಬೈಲ್ ನಂಬರ್ನ ಸಹ ಇಲ್ಲಿ ಕೊಡಬೇಕು. ಕ್ಲೋಸ್ಡ್ ಹೌಸ್ ಆ ಓಲ್ಡ್ ಏನಾರ ಇದ್ದರೆ ಅಂದರೆ ಪೆಂಡಿಂಗ್ ಏನಾರ ಇದ್ದರೆ ಅಲ್ಲಿ ಬರೀಬೇಕು. ಇನ್ನು ಇಲ್ಲಿ ಆರ್ ಆರ್ ಸಂಖ್ಯೆನ ಬರೀಬೇಕು. ಪ್ರತಿ ಮನೆದು ಆರ್ ಆರ್ ನಂಬರು ಈಗಾಗಲೇ ನಾವು ಎರಡು ಕಡೆ ಹುಡು ತೆಗೆದುಕೋಬೋದು. ಒಂದು ಲಿಂಕಲ್ಲಿ ಪೃಥಾ ಆ್ಯಪಲ್ಲೂ ಸಹ ಸಿಗುತ್ತೆ, ಅದನ್ನು ಬರೀಬೇಕು. ಇನ್ನು ಕುಟುಂಬದ ಸದಸ್ಯರ ಸಂಖ್ಯೆ ಮೊದಲೇ ತಿಳಿಸ್ಕೊಟ್ಟೆ, ಅಲ್ಲಿ ಸಿಗುತ್ತೆ, ಅದನ್ನು ಬರೀಬೇಕು. ಇನ್ನು ಸಮೀಕ್ಷೆಗೆ ಒಳಪಟ್ಟ ಸದಸ್ಯರು ಎಷ್ಟು ಜನ ಇದ್ದರೂ ಅವರ ಮೊಬೈಲ್ ನಂಬರ್ನ ಇಲ್ಲಿ ಬರೀಬೇಕು. ಯು ಎಚ್ ಐ ಡಿ ಮತ್ತು ಅಪ್ಲಿಕೇಶನ್ I D ಅದನ್ನು ಬರೀಬೇಕು. ಇನ್ನು ಸಮೀಕ್ಷೆ ಪೂರ್ಣಗೊಂಡಿದೆ ಹೌದು ಇಲ್ಲ ಅಂತ ಬರೀಬೇಕು. ಇನ್ನು ಕೊನೆ ಕಾಲಮಲ್ಲಿ ಖಾಲಿ ಮನೆಗಳು, ವಲಸೆ ಹೋಗಿರ್ತಕ್ಕಂಥದ್ದು, ನಿರಾಕರಣೆ ಮಾಡಿರ್ತಕ್ಕಂಥ ಮಾಹಿತಿ ಇದು ಸಪ್ರೇಟಾಗಿ ನಾವು ತೆಗೆದುಕೊಂಡಿರ್ತೀವಿ. ಈ ಖಾಲಿ ಮನೆಗಳದ್ದು U H I D number ಬೇಕು, ಮೊಬೈಲ್ ನಂಬರ್ ಬೇಕು.